ಕಂಚಿನ ಕಂಠದ ಗಡಸು ಧ್ವನಿಯಲ್ಲಿಯೇ ವೇದಿಕೆ ಏರಿದ್ರೆ ದನಿವರಿಯದೆ ನಿರರ್ಗಳವಾಗಿ ನಿರೂಪಣೆ ಗೈಯುತ್ತಿದ್ದ ಮಾತುಗಳು ಇಂದು ಶಾಶ್ವತವಾಗಿ ಮೌನಕ್ಕೆ ಜಾರಿದೆ. ಬಳಪ ಹಿಡಿದ್ರೆ ಭೇಷ್ ಅನ್ನೋ ಹಾಗೆ ಸುದ್ದಿ ಬಿತ್ತರಿಸುತ್ತಿದ್ದ ಕರಾವಳಿಯ ಹೆಸರಾಂತ ಪತ್ರಕರ್ತ ಮನೋಹರ್ ಪ್ರಸಾದ್ ಮರಳಿ ಬಾರದೂರಿಗೆ ಪಯಣಿಸಿದ್ದಾರೆ. ಹೌದು, ದಕ್ಷಿಣ kannada ಜಿಲ್ಲೆಯ ಹಿರಿಯ ಪತ್ರಕರ್ತ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮನೋಹರ್ ಪ್ರಸಾದ್ ನಿಧನ ಹೊಂದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಮನೋಹರ್ ಪ್ರಸಾದ್ ಮಂಗಳೂರು ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದವರಾದ ಇವರು ಮೂಲತಃ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕರ್ವಾಲು ಗ್ರಾಮದವರು. ಸುಮಾರು ನಾಲ್ಕು ದಶಕಗಳ ಕಾಲ ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ತಮ್ಮದೇ ಆದ ಕೊಡುಗೆ ನೀಡಿದ್ರು. ಮಂಗಳೂರಿನಲ್ಲಿ ಕಾಲೇಜು ಪದವಿ ಶಿಕ್ಷಣ ಪೂರ್ತಿಗೊಳಿಸಿ ನವಭಾರತ ಪತ್ರಿಕೆಯಲ್ಲಿ ಪತ್ರಿಕಾ ವೃತ್ತಿ ಜೀವನ ಆರಂಭಿಸಿದ್ದ ಮನೋಹರ್ ಪ್ರಸಾದ್ ನಂತರ ತನ್ನ ಬರವಣಿಗೆ ದಿಟ್ಟತನದ ನಡೆಯಿಂದಲೇ ಊರ ಪರವೂರ ಜನತೆಗೆ ಚಿರಪರಿಚಿತರಾಗುವುದಕ್ಕೆ ಪ್ರಾರಂಭವಾಗಿದ್ರು. ನಂತರ ಉದಯವಾಣಿ ಪತ್ರಿಕೆಯಲ್ಲಿ ವರದಿಗಾರರಾಗಿ ಕೆಲಸ ನಿರ್ವಹಿಸಿ ನಂತರ ಇವರು ಮುಖ್ಯ ವರದಿಗಾರರಾಗಿ, ಬ್ಯೂರೋ ಚೀಫ್, ಸಹಾಯಕ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ರು. ಅದಾಗಲೇ ಕರ್ನಾಟಕ ಕರಾವಳಿ ಇತಿಹಾಸದ ಕುರಿತು ಆರುನೂರ ಎಂಟು ಸಂಶೋಧನಾ ಲೇಖನಗಳನ್ನು ಬರೆದು ಉದಯವಾಣಿಯ ಮೂಲಕ ಪ್ರಕಟಿಸಿದ ಕೀರ್ತಿ ಇವರ ಪಾಲಾಗಿತ್ತು. ಸುಮಾರು ನಾಲ್ಕು ದಶಕಗಳ ಕಾಲ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸಿದ್ದ ಇವರು ಎರಡು ವರ್ಷಗಳ ಹಿಂದೆಯಷ್ಟೇ ನಿವೃತ್ತಿಗೊಂಡಿದ್ರು. ಇನ್ನು ಇವರ ಜೀವನಕ್ಕೆ ಪತ್ರಿಕಾ ರಂಗ ಆಸರೆಯೂ ಆರಾಧನಾ ವೃತ್ತಿಯೂ ಆಗಿದ್ರು. ಬಹುಮುಖ ಪ್ರತಿಭೆಯ ವ್ಯಕ್ತಿಯಾಗಿದ್ರು ಇವರು. ಸುದ್ದಿ ಸಂಪಾದಕನಾಗಿ ವರದಿಗಾರನಾಗಿದ್ದುದರ ಜೊತೆಗೆ ಕಥೆ ಕವನ ಬರೆಯುತ್ತಾ, ನಾಟಕ ಸಿನಿಮಾಗಳಲ್ಲಿ ನಟನೆ ಮಾಡುತ್ತಾ, ವೇದಿಕೆಯಲ್ಲಿ ನಿರೂಪಣೆ ಮಾಡುತ್ತಾ, ಜನರನ್ನ ತನ್ನ ಪ್ರತಿಭೆಯಿಂದಲೇ ಮೋಡಿ ಮಾಡುತ್ತಾ ಜನರಿಗೆ ಹತ್ತಿರವಾಗಿದ್ದ ವ್ಯಕ್ತಿತ್ವ ಇವರದ್ದಾಗಿತ್ತು. ಮನೋಹರ್ ಪ್ರಸಾದ್ ಸೃಜನಶೀಲ ಬರಹಗಾರನಾಗಿ ಅನೇಕ ಕಥೆ ಕವನಗಳನ್ನು ಬರೆದಿದ್ದು, Bogane Konkani cinema, Seethanadi Kannada cinema, Dabakadaba Aisa Tulu cinema, ice cream Tulu cinema ಮುಂತಾದ ಚಿತ್ರಗಳಲ್ಲಿ ನಟಿಸುವ ಮೂಲಕ ಬಹುಮುಖ ಪ್ರತಿಭೆಯನ್ನ ಅನಾವರಣಗೊಳಿಸಿದವರು. ಇದು ಕರಾವಳಿಯೇ ಕೊಂಡಾಡ್ತಾ ಇದ್ದ ಅವಿವಾಹಿತನಾಗಿ ವೃತ್ತಿಯನ್ನೇ ಆರಾಧಿಸುತ್ತಿದ್ದ ಬಹುಮುಖ ಪ್ರತಿಭೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮನೋಹರ್ ಪ್ರಸಾದ್ ಅವರಿಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಗೌರವ ಪ್ರಶಸ್ತಿ, ಸಂದೇಶ ಪ್ರತಿಷ್ಠಾನದ ರಾಜ್ಯ ಪ್ರಶಸ್ತಿ, ಕೆನರಾ ಬ್ಯಾಂಕ್ ಅಮೃತೋತ್ಸವ ಪುರಸ್ಕಾರ ಮೊದಲಾದ ಅನೇಕ ಪ್ರಶಸ್ತಿಗಳು ದೊರೆತಿವೆ. ಒಟ್ಟಾರೆ ಇಂತಹ ಅದ್ಭುತ ವ್ಯಕ್ತಿತ್ವದ ವ್ಯಕ್ತಿ ಇಂದು ತನ್ನ ಇಹಲೋಕದ ಪಯಣ ಮುಗಿಸಿದ್ದಾರೆ. ದಕ್ಷಿಣ kannada, ಉಡುಪಿ ಭಾಗದಲ್ಲಿ ಜನಪ್ರಿಯರಾಗಿದ್ದ ಹಿರಿಯ ಪತ್ರಕರ್ತ ಮನೋಹರ್ ಪ್ರಸಾದ್ ಶುಕ್ರವಾರ ಬೆಳಗ್ಗೆ ಮಂಗಳೂರಿನಲ್ಲಿ ನಿಧನರಾದರು. ಪ್ರೀತಿಪೂರ್ವಕವಾಗಿ ಎಲ್ಲರನ್ನ ತನ್ನವರಂತೆ ಭಾವಿಸಿ ವ್ಯವಹರಿಸುತ್ತಿದ್ದ ನಿಷ್ಕಲ್ಮಶ ಅಜಾತ ಶತ್ರು ಮನೋಹರ್ ಪ್ರಸಾದ್ ಅವರ ಅಗಲಿಕೆಗೆ ಪತ್ರಿಕಾ ರಂಗವೇ ಕಂಬನಿ ಮಿಡಿದಿದೆ. ಗಣ್ಯಾತಿ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಈ ಅದ್ಭುತ ಜೀವನದ ಜೀವಕ್ಕೆ ಅಂತ್ಯವಿರಬಹುದು, ಆದರೆ ವ್ಯಕ್ತಿತ್ವಕ್ಕೆ ಎಂದಿಗೂ ಸಾವಿಲ್ಲ. ವ್ಯಕ್ತಿ ಮರೆಯಾದ್ರೂ ವ್ಯಕ್ತಿತ್ವ ಎಂದಿಗೂ ಮರೆಯಾಗುವುದಿಲ್ಲ ಅನ್ನುವುದಷ್ಟೇ ಸತ್ಯ. ಧೀಮಂತ ವ್ಯಕ್ತಿ ಮನೋಹರ್ ಪ್ರಸಾದ್ ಅವರ ಅಗಲಿಕೆಗೆ ಧ್ವನಿ ಮೀಡಿಯಾ ಕಡೆಯಿಂದಲೂ ಆದರಾಂಜಲಿಗಳು. ಮತ್ತೆ ಹುಟ್ಟಿ ಬನ್ನಿ ಸರ್.
ಏನೊಂದು ಎನ್ನ ಮೋಕೆದ ಸೊಲ್ಮೆಲು ಮಾತಾಡಿ.